ಇಡೆ.
ನಮ್ಮ ಜಮೀನಲ್ಲಿ ಅಗೆ ಜೆ ಸಿ ಬಿ ಎತ್ಕೊಂಡು ರಾಜಕಾಲುವೆ ಇದೆ ಹಂಗೆ ಹಿಂಗೆ ಅಂತ ದೌರ್ಜನ್ಯ ಮಾಡಿ ಅಗೆಯಕ್ಕೆ ಬಂದರು ಹಳ್ಳನ.
ಬೇಡ ಬಿಡು, ಇರ್ಲಿ.
ಸರಿ ಅಂತ ನಮ್ಮಪ್ಪನ ಎಲ್ಲ ಹೊಡ್ಯಕ್ಕೆ ಬಂದರು ಅವರೆಲ್ಲನೂ. ಅದಕ್ಕೆ ನಾವು ಬಿಡ್ಸ್ಕೊಳಕ್ಕೆ ನಮ್ಮ ಅಪ್ಪಂದಿನ ಹೋಗುವಾಗ ನಮ್ಮ ಅಪ್ಪ ನಮ್ಮ ದೊಡ್ಡಪ್ಪನ
ಹಾ ಹಾ.
ಇವರು ಬಾಬು ರೆಡ್ಡಿ ಮತ್ತು ಮಧು ರೆಡ್ಡಿ ಮತ್ತು ಅವ್ರ ಮಗ ಹೇಮಕೇಶವ ರೆಡ್ಡಿ ಮತ್ತು ಇವನು ತರುಣ್ ರೆಡ್ಡಿ ಅನ್ನೋನು ನನ್ಗೆ ಹಿಡ್ಕೊಂಡು ಏ ಬಾ ಹೆಂಗೆ ಒಂದು ಹೆಣ್ಮಗುನ ಅಂತ ನೋಡ್ದಿರ ಕೆಟ್ಟ ಕೆಟ್ಟ ಮಾತಲ್ಲಿ ಅಲ್ಕ ಮಾತಲ್ಲಿ ಬೈದು.
ಏ ಬಾಬುನ್ ರಾಜ, ಏಯ್ ವಿಡಿಯೋ చేసుకొని రారా.
బృందా బృందావన్ నుంచి ఆతో
ಏಯ್ ಕುಳೆ ವಿಡಿಯೋ ಮಾಡ್ಕೊಡ.
అందరిది తీసుకోమను, అందరిది తీసుకోమను,
ಹೋಗಲ್ చేస్తాం చేస్తాం. ఓకే, సరే చూస్తాము. ఆయా ఏయ్ ఏయ్ ఇడే ಒಳ್ಳೇದು ಒಳ್ಳೇದು ಬಾಯ್. మంచిదే. షేన్ నిగ్రండ్రలే. ಏಯ್ ಅವ್ರನ್ನೆಲ್ಲ ಇರೋ ಒಂದು ನಿಮಿಷ. తీసుకుంటా తీసుకుంటావు నన్ను. ఏయ్ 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 ಇತ್ ಕಡೆ ಬರ. ಕುಳೆ ಕುಳೆ, ಸ್ವಲ್ಪ ಗಲಾಟೆ ಮಾಡ ನೀನು. ಆಯ ಇಡಪ್ಪ, మేం పేదోళ్ళు. ఏ మేం పేదోళ్ళు ఇడప్ప. ಸರಿ ಸರಿ.
ఖుషి. నేను ఎక్కడ చూపియాల నేను పేపర్ ఇక్కడ కట్టా ఉంది పేపర్ ఇక్కడ కట్టా ఉంది.
ಮಾಡ್ರಿ.
ముయ్యి ఆతోటి ముయ్యని.
మాకేమిಲ್ಲ, మేమిరಲ್ಲ. చెప్పేయండి కాలలో చెప్పండి. ఏయ్ ఏయ్ సైడ్కి రారా. ఏయ్ సైడ్కి రారా నువ్వా.
ఏయ్
ఉందాಳೆ ಸಾಕಿಡೆ.
అందరూ ఉంటాయా?
ಬೇಡ ಬಿಡು, ಇರ್ಲಿ ಇರ್ಲಿ ಬಿಡು, ಮುಚ್ಚೋದೇ ಬೇಡ. ಒದ್ದು ಊರ್ಕೊಂಡು.
ಅದಾಮೇಲೆ ನೋಡ, ನಿನ್ ಮುಚ್ಚು ನಡಿಯಪ್ಪ.
ಆಗಲ್ಲ.
ಏ ಮುಚ್ಚು ನಡಿಯಪ್ಪ.
ಎಂಬುದು ಒಳ್ಳೆ ಮಾಳು ಮೂಸ್ಕೊನ್ನೆ.
ఎవడు ఉండు.
ಅಡ್ಡು పెట్టే మేము చేసుకోండి.
చేతులకు
ಬಿಡಪ್ಪ, ಸುಮ್ಮನೆ చేసుకోండి అంతా. ಸುಮ್ಮನೆ ಬಿಡಪ್ಪ. ఏం ಏನది అందరికీ ಗೊತ್ತು. ಅಷ್ಟೇನ್ರಪ್ಪ, ಇದ್ದೇ ಮೇಲೆ ಐತಾರೆ ಕೇಳ್ರಿ ಅಷ್ಟು.
రాజకాలువేనా?
ನಿನ್ ಗುರ್ತಂದ ಹಾಕಿ ಮುಚ್ಚಿ ನೋಡಿ. ಇರೋ ಅವ್ರ ಜಮೀನು ಐತಾರೆ ಇಲ್ಲಿ ಬರೋದಕ್ಕೆ ರೋಡಿಂದ ಆ ಕಡೆ ಇರೋದು ಅವರು.
ಯೋ ರಾಜಕಾಲುವೆನಯ್ಯ?
ಏನು?
ರಾಜಕಾಲುವೆ ಇದು.
ರಾಜಕಾರಣ ಒಂದ್ ಕೆಲಸ ಹೇಳ್ದಲ್ಲ ನೀನು ಅವತ್ತು. ನಾನು ಗಂಟೆ ಎಲ್ಲ
ಅಲ್ಲೇ ಇರ, ನಮ್ಮದು ಮುಚ್ಚಲ್ಲ ಫಸ್ಟ್.
ಏನು ಮತ್ತೆ ಮಾತಾಡ್ತಾ ಇರೋದು? ದುಡ್ಡು ఉంది, ಮತ್ತೆ ಅವ್ರ ಕಾರು ఉంది, ఏం చేయాలి? లేదు, మేము మూయాలి ఇచ్చారు. మేము మూయాలా? మేము మూయాలా? మాదే మూయాలా ఫస్ట్.
లేకుంటే మేము వచ్చేది వచ్చేవాళ్ళు వచ్చి తీపిస్తారా వాళ్ళు?
ఏ, మేము పిలిపిస్తాము యా, మాకి ಗೊತ್ತು. మేము దుడ్డు కట్టేస్తాము. ఏ లేకపోతే మేము పిలిపిస్తాం, మాకే ಗೊತ್ತು, మాకే ಗೊತ್ತು. మేము కట్టేస్తాం, మాకు ಗೊತ್ತేదా?
రామద ఐదు రాను
ఏయ్,
వచ్చిండ్లే నీ తోటకోడు తోటకే వచ్చిండ్లే వాడు. మాట్లాడతావు చెవులో పువ్వు పెట్టుకున్నాడు.
ఏమి వాళ్ళదే అంటే మేము మూస ఏ ముచ్చాప ನೀನು.
వాళ్ళు మూసుకొని.
ఓ మా జమీన్కి మాకు వెళ్ళేదా? వాళ్ళు చెప్పండి నాకు. ఏ వాళ్ళ మాకు కూడా
ఉంటే ఉంటారా?
మేము ఇచ్చేదా?
రామదు.
ನಾವೇನ್ ಬೇರೆಯವ್ರದೆಲ್ಲ ಹೋಗ್ ಕೇಳ್ತಿದ್ದೀರಾ?
మా జమీన్కి మేము మీద అడగాల.
ಹ್ಮ್, ಏನ್ ಇವ್ರು ಹೇಳ್ದಂಗೆ
ಇವ್ರ ಕೇಳ್ಬೇಕು ಕೇಳ್ಬೇಕು ನಾವು ನಮ್ಮ ಜಮೀನ್ಗೆ.
ನಮ್ದು ಮುಚ್ಚಾಲೆ ತೆಗಿಯೋಣ, ಇಲ್ಲಾಂದ್ರೆ ಇವ್ರು
ಏ ನಮ್ ತೆಗಿ ಕೋರ್ಟ್ ಹೋದೆ ನೀನು? ಏ ಹತ್ತು ಲಕ್ಷ ಕೋರ್ಟ್ ಹೋದೆ ನೀನು.
కోర్టుకు పోతుంది,
ಹಾ, ಅದಕ್ಕೆ ಮತ್ತೆ.
ಕ್ರಿಮಿನಲ್
ಸೊಸೈಟಿ ಹಾಳು ಮಾಡ್ಬೇಕು, ನಮ್ಗೂ ಗೊತ್ತು ಹೋದ. ತಪ್ಪಿ ಏನ್ ಸತ್ತ ಮೂವತ್ತು ಲಕ್ಷ ಅದು ಎಲ್ಲ ಪಬ್ಲಿಕ್ ಮಾಡ್ತೀನಿ.
ఇది ಕೊಡಕ್ಕೆ ತಗೊಂಡಿರೋ
ನೋಡ ನೋಡ್ತೀವಿ ಏನ್ ಸತ್ತ ಏನ್ ಮಾಡಿದ್ಯಾ ಎಲ್ಲ ಪೇಪರ್ ಕೊಡ್ತೀರಾ, ಎಲ್ಲ ತಂದಿದ್ದೀನಿ, ಹಾಕ್ತೀನಿ.
ಕ್ರಿಮಿನಲ್ ಅಂತ ಯಾರಲ್ಲ మీ ఫ్యామిలీ క్రిమినల్ ಅಂತ, మీ ఫ్యామిలీ క్రిమినల్ ఓకేనా? ఒప్పుకుంటారా? ఒప్పుకుంటారా? ఒప్పుకుంటారా మీరు? ಯಾವ್ದು? మేము ఏ మా అక్క మేము పుట్టిండది.
మీ అప్ప పుట్టిన పది లక్షలు ఎవరు అడుగు?
రిజిస్టర్ చేసిండరా?
ಏ ಕೋರ್ಟ್ పోతే కోర్ట్ పోతే ఏ కోర్టు ఏ పోయిన దానికే
అయ్యో పోయిందానికి
ఏ నీ తాకత్తుంటే ఏ రా కోర్టుకేరా. ఏయ్ ఏ నాయాలు పిఎస్ఏ ఓటేసి బరలే నాయా ఆపదా ఏమే ఏయ్.
ఏ
ನಮ್ಮದು ಜಮೀನು ಇದೆ ಎಲ್ಲಿ ಆಂಜನೇಯ ದೇವಸ್ಥಾನ ಪಕ್ಕದಲ್ಲಿ. ಅಲ್ಲಿ ನಾವು ಯಾರು ರಾತ್ರಿ ನಿನ್ನೆ ರಾತ್ರಿ ಹನ್ನೊಂದು ಗಂಟೆಗೆ ಇವರು ಯಾರು ಬಾಬು ರೆಡ್ಡಿ ಮತ್ತು ಮಧು ರೆಡ್ಡಿ ಅನ್ನೋರು ಜೆ ಸಿ ಬಿ ಎತ್ಕೊಂಡ್ಬಂದಿದ್ರು. ಸರಿ ಅಂದ್ಬಿಟ್ಟು ಅವಾಗ ನಮ್ಮ ಅಪ್ಪ ಅವ್ರು ಕೇಳಿ ನಿಲ್ಸಕ್ಕೆ ಹೋಗಿದ್ರು. ಆಮೇಲೆ ಸರಿ ಅಂತ ಬೆಳಗ್ಗೆ ಎಷ್ಟು ಒಂದು ಎಂಟೂವರೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಮಾಡಿದ್ರು ಜಗಳ. ನಮ್ಮ ಜಮೀನಲ್ಲಿ ಅಗೆ ಜೆ ಸಿ ಬಿ ಎತ್ಕೊಂಡು ರಾಜಕಾಲುವೆ ಇದೆ ಹಂಗೆ ಹಿಂಗೆ ಅಂತ ದೌರ್ಜನ್ಯ ಮಾಡಿ ಅಗೆಯಕ್ಕೆ ಬಂದರು ಹಳ್ಳನ. ಸರಿ ಅಂದ್ಬಿಟ್ಟು ನಮ್ಮ ಅಪ್ಪ ಅವರು ನಮ್ಮ ದೊಡ್ಡಪ್ಪ ಅವರೆಲ್ಲ ನಿಲ್ಸಕ್ಕೆ ಹೋಗಿದ್ದಕ್ಕೆ ನಾವು ಸರಿ ಆಯಿತು, ನಾವು ಮಕ್ಳುಗಳೆಲ್ಲನೂ ಹೋದ್ವಿ, ನಮ್ಮ ನಮ್ಮ ಅಣ್ಣಂದಿರೆಲ್ಲನೂ ಹೋದ್ವಿ, ನಮ್ಮ ಅಕ್ಕ ನಾವೆಲ್ಲನೂ. ಸರಿ ಅಂತ ನಮ್ಮ ಅಪ್ಪನ ಎಲ್ಲ ಹೊಡ್ಯಕ್ಕೆ ಬಂದರು ಅವರೆಲ್ಲನೂ. ಅದಕ್ಕೆ ನಾವು ಬಿಡ್ಸ್ಕೊಳಕ್ಕೆ ನಮ್ಮ ಅಪ್ಪಂದಿರ್ನ ಹೋಗುವಾಗ ನಮ್ಮ ಅಪ್ಪ ನಮ್ಮ ದೊಡ್ಡಪ್ಪನ ಇವರು ಬಾಬು ರೆಡ್ಡಿ ಮತ್ತು ಮಧು ರೆಡ್ಡಿ ಮತ್ತು ಅವ್ರ ಮಗ ಹೇಮಕೇಶವ ರೆಡ್ಡಿ ಮತ್ತು ಇವನು ತರುಣ್ ರೆಡ್ಡಿ ಅನ್ನೋನು ನನ್ಗೆ ಹಿಡ್ಕೊಂಡು ಏ ಬಾ ಹೆಂಗೆ ಒಂದು ಹೆಣ್ಮಗುನ ಅಂತ ನಾನು ನೋಡ್ದಿರ ಕೆಟ್ಟ ಕೆಟ್ಟ ಮಾತಲ್ಲಿ ಅಲ್ಕ ಮಾತಲ್ಲಿ ಬೈದು, ಹೇಳ್ಬಾರ್ದು ನಾನು ಅಂಥ ಮಾತಲ್ಲೆಲ್ಲ ಬೈದು ಜಾಗಿಂಗ್ ಹಾಕ್ಕೊಂಡು ಬಂದಿರೋ ಶೂವಲ್ಲಿ ನನಗೆ ಹೊಟ್ಟೆಗೆ ತಲೆಗೆ ಬೆನ್ನಿಗೆಲ್ಲ ಹೊಡೆದಿದ್ದಾರೆ ನಾಲ್ಕು ಜನನೂ. ನಾವಿವಾಗ ಸೂರ್ಯ ಸ್ಟೇ ಸೂರ್ಯ ಸಿಟಿ ಸ್ಟೇಷನ್ಗೆ ಬೆಳಗ್ಗೆ ಹತ್ತು ಗಂಟೆಗೆ ಬಂದ್ರಿ. ಇವಾಗ ಒಂಬ ನಮಗೆ ನ್ಯಾಯ ಕೊಡಿಸ್ತೀರಾ ಅಂತ ನಂಬಿಟ್ಟು ಇಲ್ಲಿದ್ದೀರಿ.
ಎಲ್ರು ಎಲ್ಲ ಎತ್ಕೊಂಡ್ಬರೋಕ್.